ಈ ಬಾರಿಯ ಸಚಿವ ಸಂಪುಟದ ಪುನರಚನೆ ಸಂದರ್ಭದಲ್ಲಿ ಬಹಳಷ್ಟು ಅಚ್ಚರಿಗಳಿರ್ತವೆ. ಮುಖ್ಯಮಂತ್ರಿ Siddaramaiah ಅವರು ತಮ್ಮ ಪರಮಾಪ್ತ ಸಚಿವನನ್ನೇ ಕೈ ಬಿಡುವ ಸಾಧ್ಯತೆ ಇದೆ. ಚಿಕ್ಕ ವಯಸ್ಸಿಗೆ ದೊಡ್ಡ ಜವಾಬ್ದಾರಿ ಕೊಡುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಬಹಳ ದೊಡ್ಡ ಮಟ್ಟದಲ್ಲೇ ಸಂಪುಟ ಪುನರಚನೆ ಆಗುವ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ಸಿದ್ದು ಪ್ಲಾನ್ ಬೇರೆನೇ ಇದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅನ್ನುವಂಥ ವಿಷಯ ಬಹಳ ಚರ್ಚೆ ಆಗ್ತಾ ಇದೆ. ಮತ್ತೆ ಸಚಿವ ಸಂಪುಟದ ಪುನರಚನೆ ಆಗುವಂಥ ಸುಳಿವುಗಳು ಕೂಡ ಸಿಗ್ತಾ ಇದ್ದಾವೆ. ಅದರಲ್ಲೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಚಿವ ಸಂಪುಟದ ಪುನರಚನೆ ಆಗುತ್ತೆ ಎನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಯಾವಾಗ ಆಗುತ್ತೆ? Siddaramaiah ಅವರು ಯಾವ ಕಾರಣಕ್ಕೋಸ್ಕರ ಈಗ ಸಚಿವ ಸಂಪುಟದ ಪುನರಚನೆಯನ್ನ ಮಾಡ್ತಾ ಇದ್ದಾರೆ? ಈ ಸಚಿವ ಸಂಪುಟದ ಪುನರಚನೆ ವೇಳೆ ಸ್ಥಾನ ಕಳ್ಕೊಳ್ಳೋರು ಯಾರು ಮತ್ತು ಹೊಸದಾಗಿ ಅವಕಾಶವನ್ನ ಗಿಟ್ಟಿಸ್ಕೊಳ್ಳೋರು ಯಾರು? Siddaramaiah ಅವರ ಲೆಕ್ಕಾಚಾರ ಏನು? ಹೈಕಮಾಂಡ್ ಯಾವ ರೀತಿ Siddaramaiah ಅವರ ಲೆಕ್ಕಾಚಾರಕ್ಕೆ ಬೆಂಬಲ ಕೊಡುತ್ತೆ? ಈ ಎಲ್ಲ ವಿಷಯಗಳನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಜೊತೆಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ Siddaramaiah ಅವರ ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯಿತು. ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೆ ತಂದಿದೆ. ಆದರೂ ಕೂಡ ಕಾಂಗ್ರೆಸ್ ಪಾಳೆಯದಲ್ಲಿ ಏನೋ ತಳಮಳ, ಎಲ್ಲವೂ ಸರಿಯಿಲ್ಲ. ಸದ್ಯಕ್ಕೆ ರಾಜ್ಯ BJPಯಲ್ಲಂತೂ ಅಲ್ಲೋಲ ಕಲ್ಲೋಲನೆ ಆಗ್ತಿದೆ, ಆ ನಾಯಕರಲ್ಲಿ ತಾಳಮೇಳ ಇಲ್ಲ. ಅದರಿಂದಾಗಿ ಕಾಂಗ್ರೆಸ್ ಬಚಾವಾಗಿದೆ. ಕಾಂಗ್ರೆಸ್ ಬಚಾವಾಗಿದೆ, ಆದರೆ ನಾನಾಗಲೇ ಹೇಳ್ದಂಗೆ ಎಲ್ಲ ಸರಿ ಇಲ್ಲ. ಎಲ್ಲವನ್ನ ಸರಿ ಮಾಡಬೇಕಾದಂಥ ಕಾಲ ಈಗ ಬಂದಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಒಂದು ಕಡೆ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ಆಗ್ತಿರುತ್ತೆ, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿರುತ್ತೆ, ಅನವಶ್ಯಕವಾದಂತಹ ಗೊಂದಲಗಳು, ಸರ್ಕಾರ ಸಮರ್ಪಕವಾಗಿ ಜಾರಿ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳನ್ನು ಜನರ ಮುಂದೆ ಇಡಲಿಕ್ಕೆ ಆಗ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರವನ್ನು ಸರಿದಾರಿಗೆ ತರಬೇಕು, ಪಕ್ಷವನ್ನು ಸರಿದಾರಿಗೆ ತರಬೇಕು, ಮತ್ತೆ ಟ್ರ್ಯಾಕ್ಗೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರವೇ ಸಂಪುಟದ ಪುನರಚನೆಯನ್ನ ಮಾಡಲಾಗ್ತಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇದರಲ್ಲಿ Siddaramaiah ಅವರಿಗೆ ಅಧಿಕಾರ ಉಳಿಸ್ಕೊಳ್ಳುವಂತಹ ಲೆಕ್ಕಾಚಾರ ಕೂಡ ಇರ್ಬೋದು, ಅದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ಸಂಪುಟದ ಪುನರಚನೆ ಆಗತ್ತೆ. ಸೊ ಯಾರ್ಯಾರು ಒಳಗಡೆ ಬರ್ತಾರೆ, ಯಾರು ಹೊರಗೆ ಹೋಗ್ತಾರೆ ಅನ್ನುವಂಥದ್ದನ್ನ ಹೇಳ್ತೀನಿ. ಅದರಲ್ಲಿ ಬಹಳ ಮುಖ್ಯವಾಗಿ ಮತ್ತು ಮೊದಲಿಗೆ ಕೇಳಿಬರ್ತಿರುವಂಥ ಹೆಸರು BK Hariprasad. ಕಾಂಗ್ರೆಸ್ನ ಹಿರಿಯ ನಾಯಕರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕರು, ಹಿಂದುಳಿದ ವರ್ಗದ ನಾಯಕರು ಆದಂಥ BK Hariprasad ಸೈದ್ಧಾಂತಿಕವಾಗಿ ಕೂಡ ಬಹಳ ಸ್ಪಷ್ಟತೆ ಹೊಂದಿರುವಂತಹ ನಾಯಕ. ಅದರಿಂದಾಗಿ ಅವರನ್ನು ಸಂಪುಟಕ್ಕೆ ಸೇರಿಸ್ಕೊಳ್ತಾರೆ ಅನ್ನುವಂಥ ಮಾಹಿತಿಗಳು ಬರ್ತವೆ. ಇದು ಮಾಹಿತಿಯೆಲ್ಲ ನನ್ನ ಪ್ರಕಾರ ಖಚಿತ, ಯಾಕೆಂದರೆ ಅವರು ಹಿಂದೆನೇ ಅವರನ್ನು ಸೇರಿಸ್ಕೊಳ್ಬೇಕಾಗಿತ್ತು, ತಡ ಆಗೋಗಿದೆ. ಈಗಲಾದರೂ ಅವರನ್ನು ಸೇರಿಸ್ಕೊಂಡೇ ಸೇರಿಸ್ಕೊಳ್ತಾರೆ. ಅವರನ್ನು ಸೇರಿಸ್ಕೊಳ್ಳಿಕ್ಕೆ ಯಾರ ವಿರೋಧವೂ ಇಲ್ಲ ಅಂತೇಳಿ ಗೊತ್ತಾಗ್ತಾ ಇದೆ. BK Hariprasad ಬಂದರೆ ಹೊರಗೆ ಹೋಗೋರು ಯಾರಪ್ಪ ಅಂದರೆ ಅವರದೇ ಈಡಿಗ ಸಮುದಾಯದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಮಧು ಬಂಗಾರಪ್ಪ ಅವರ ಮೇಲೆ ಬಹಳ ನಿರೀಕ್ಷೆ ಇತ್ತು, ಆದರೆ ಅವರು ಆ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಲಿಲ್ಲ, ವಿವಾದಗಳನ್ನು ಸೃಷ್ಟಿಸ್ಕೊಂಡ್ರು, ನಿಷ್ಕ್ರಿಯ ಅನ್ನುವಂತೆ ಕಾಣಿಸ್ಕೊಂಡ್ರು. ಅದರಿಂದಾಗಿ ಅವ್ರು ಹೋಗ್ತಾರೆ, ಹರಿಪ್ರಸಾದ್ ಅವರು ಬರ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ನಂಬರ್ 2, ಇದು ಸ್ವಲ್ಪ ಅಚ್ಚರಿ ಅನಿಸುವಂಥ ವಿಷಯ ಏನಪ್ಪಾ ಅಂದರೆ, ಮುಖ್ಯಮಂತ್ರಿ Siddaramaiah ಅವರ ಪರಮಾಪ್ತ ಸಚಿವರಾದಂಥ SC Mahadevappa ಅವರನ್ನು ಡ್ರಾಪ್ ಮಾಡ್ತಾರೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಯಾಕಪ್ಪ ಅಂದರೆ SC Mahadevappa ಕೂಡ ನಿರೀಕ್ಷೆಗೆ ತಕ್ಕಂತೆ, ಅವರ ಅನುಭವಕ್ಕೆ ತಕ್ಕಂತೆ ಕೆಲಸ ಮಾಡಿಲ್ಲ. ಅದರಲ್ಲೂ ಪರಿಶಿಷ್ಟ ಜಾತಿಯ ಮತ್ತು ಪಂಗಡಕ್ಕೆ ಮೀಸಲಿಟ್ಟಿದ್ದ ಹಣವನ್ನು ಸದ್ಬಳಕೆ ಮಾಡಿಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ ಅನ್ನುವ ಕಾರಣಕ್ಕೆ ಅವರನ್ನ ಡ್ರಾಪ್ ಮಾಡ್ತಾರೆ. ಅವ್ರನ್ನ ಡ್ರಾಪ್ ಮಾಡಿದಾಗ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದ PM Narendra Swamy ಅವರನ್ನ ಸಂಪುಟಕ್ಕೆ ತೆಗೆದುಕೊಳ್ತಾರೆ ಅಂತೇಳಿ ಹೇಳಲಾಗ್ತಿದೆ. ನರೇಂದ್ರ ಸ್ವಾಮಿ Siddaramaiah ಅವರ ಆಪ್ತರು, ಅದು ಕೂಡ ಒಂದು. ಮತ್ತೆ ಮೈಸೂರು ಭಾಗದಲ್ಲಿ SC Mahadevappa ಹೋದ್ರೆ ಅದೇ ಸಮುದಾಯದ ಇನ್ನೊಬ್ಬ ನಾಯಕ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ PM Narendra Swamy ಅವರಿಗೆ ಅವಕಾಶವನ್ನು ಕೊಡ್ತಾರೆ ಅಂತ ಹೇಳಲಾಗಿದೆ. ಮತ್ತೆ ಇದೇ ಮೈಸೂರಿನಲ್ಲಿ ಪಿರಿಯಾಪಟ್ಟಣದ ವೆಂಕಟೇಶ್ ಅವರನ್ನು ಕೂಡ ಡ್ರಾಪ್ ಮಾಡ್ತಾರೆ ಅಂತೇಳಿ ಗೊತ್ತಾಗ್ತಿದೆ. ಯಾಕೆ ಅಂದರೆ ಈಗ ಮೈಸೂರಿನಲ್ಲಿ ನರೇಂದ್ರ ಸ್ವಾಮಿ ಮಂಡ್ಯದವರು ಬಿಡಿ, ಮೈಸೂರಿನಲ್ಲಿ ಮಹದೇವಪ್ಪ ಅವ್ರನ್ನೂ ಡ್ರಾಪ್ ಮಾಡ್ತಾರೆ, ವೆಂಕಟೇಶ್ ಅವ್ರನ್ನೂ ಡ್ರಾಪ್ ಮಾಡ್ತಾರೆ ಅಂತಂದರೆ ಆ ಜಾಗಕ್ಕೆ ತನ್ವೀರ್ ಸೇಠ್ ಮತ್ತು ಅನಿಲ್ ಚಿಕ್ಕಮಾದು ಬರ್ಬೋದು ಅಂತೇಳಿ ಹೇಳಲಾಗ್ತಿದೆ. ತನ್ವೀರ್ ಸೇಠ್ ಯಾಕೆ ಬರ್ತಾರೆ ಅಂದರೆ ಬೀದರ್ನ ರಹೀಂ ಖಾನ್ ಅವರನ್ನ ಡ್ರಾಪ್ ಮಾಡ್ತಾರೆ, ಆ ಅಲ್ಪಸಂಖ್ಯಾತರ ಕೋಟದಲ್ಲಿ ತನ್ವೀರ್ ಸೇಠ್ ಅವರನ್ನ ತೆಗೆದುಕೊಳ್ತಾರೆ. ಅದೇ ರೀತಿ ಈಗ ಪರಿಶಿಷ್ಟ ಪಂಗಡದ ಪೈಕಿ ನಾಗೇಂದ್ರ ರಾಜೀನಾಮೆ ಕೊಡಬೇಕಾಯ್ತು, KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಲಾಯಿತು. ಪರಿಶಿಷ್ಟ ಪಂಗಡದ ಇಬ್ಬರು ಸಚಿವರು ಹೊರಗಡೆ ಹೋಗಿರೋದ್ರಿಂದ ಅದೇ ಸಮುದಾಯದ ಅನಿಲ್ ಚಿಕ್ಕಮಾದು ಅವ್ರಿಗೆ ಅವಕಾಶವನ್ನ ಕೊಡ್ತಾರೆ. ಸೊ ಈಗ ಇವರಿಬ್ರು ಬರೋದ್ರಿಂದ ವೆಂಕಟೇಶ್ ಮತ್ತೆ ಮಹಾದೇವಪ್ಪ ಹೊರಗೆ ಹೋಗ್ತಾರೆ ಅಂತೇಳಿ ಹೇಳಲಾಗ್ತಿದೆ. ಪರಿಶಿಷ್ಟ ಪಂಗಡದ ಪೈಕಿ ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ನಾಗೇಂದ್ರ ಅವ್ರನ್ನ ಮತ್ತಕ್ಕೆ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂತಹ ಉದ್ದೇಶ ಇದೆ. ಆದರೆ ಅವ್ರ ಮೇಲೆ ಇನ್ನ ಕೇಸ್ಗಳು ಇನ್ನೂ ಕೂಡ ಫೈನಲೈಸ್ ಆಗಿಲ್ಲ. ಅದರಿಂದ ಅವ್ರನ್ನ ತೆಗೆದುಕೊಳ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ಉಳಿದಂತೆ ಪರಿಶಿಷ್ಟ ಪಂಗಡದ ನಾಯಕರನ್ನ ನೋಡಿದ್ರೆ ಈಗ ಚಳ್ಳಕೆರೆಯ ರಘುಮೂರ್ತಿ ಇದ್ದಾರೆ, ಅವ್ರು ಹಿರಿಯರು, ಅವ್ರಿಗೆ ಖಂಡಿತ ಅವಕಾಶ ಬರಬಹುದು. ಎರಡು ಕೊಡಲೇಬೇಕು ಅಂದ್ರೆ ಅನಿಲ್ ಚಿಕ್ಕಮಾದು ಜೊತೆಗೆ ಅಥವಾ ಅವರ ಬದಲಿಗೆ ರಘುಮೂರ್ತಿ ಅವ್ರಿಗೆ ಕೊಡ್ಬೋದು.
NY Gopalakrishna ಹೆಸರು ಕೂಡ ಇದೆ, ಮೊಳಕಾಲ್ಮೂರಿನ ಶಾಸಕರವರು. ಆದರೆ ಅವರನ್ನು ಪರಿಗಣಿಸ್ತಾರ ಅನ್ನೋದ್ರ ಬಗ್ಗೆ ಆತನೇನೋ ಖಚಿತವಾದಂಥ ಮಾಹಿತಿಗಳು ಸಿಗ್ತಾ ಇಲ್ಲ. ನೆಕ್ಸ್ಟ್, ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯದ ನಾಯಕ KH Muniyappa ಅವರನ್ನು ಡ್ರಾಪ್ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇದು ಏನು ವಿವಾದ ಏನಲ್ಲ, ಮುನಿಯಪ್ಪ ಅವರನ್ನು ಡ್ರಾಪ್ ಮಾಡಿ ಅವರ ಮಗಳು ರೂಪಾ ಶಶಿಧರ್ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಇದಕ್ಕೆ ಮುನಿಯಪ್ಪ ಕೂಡ ಒಪ್ಪಿಗೆಯನ್ನು ಕೊಡ್ತಾರೆ ಅಂತೇಳಿ ಹೇಳಲಾಗ್ತಾ ಇದೆ. ಇದ್ರ ಜೊತೆ ಜೊತೆಗೇನೆ ಎಡಗೈ ಸಮುದಾಯದ RB Timmapur ಅಬಕಾರಿ ಸಚಿವರು ಅವರನ್ನೂ ಸಂಪುಟದಿಂದ ಕೈ ಬಿಡ್ತಾರೆ ಅಂತ ಹೇಳಲಾಗ್ತಿದೆ. ಬಟ್ ಇಲ್ಲಿ ಒಂದು ಸಮಸ್ಯೆ ಏನಪ್ಪಾ ಇದೆ ಅಂತಂದ್ರೆ, ಎಡಗೈ ಸಮುದಾಯದಿಂದ ಮತ್ತೆ ಯಾರಿಗೆ ಅವಕಾಶವನ್ನ ಕೊಡಬೇಕು ಅಂತ ಸದ್ಯಕ್ಕಂತೂ ಇಂಥವ್ರಿಗೆ ಕೊಡಲೇಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತಿಲ್ಲ. ಅದರಿಂದಾಗಿ RB Timmapur safe ಆದರೂ ಕೂಡ ಅಚ್ಚರಿ ಪಡುವಂತಿಲ್ಲ. ನೆಕ್ಸ್ಟ್, ಲಿಂಗಾಯತರ ಪೈಕಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರೇನಾದರೂ KPCC ಅಧ್ಯಕ್ಷ ಆದರೆ ಅವರನ್ನ ಡ್ರಾಪ್ ಮಾಡ್ತಾರೆ. ಆಗ ಅವರ ಜಾಗಕ್ಕೆ ಲಿಂಗಾಯತ ಸಮುದಾಯದ ತಿಪಟೂರಿನ ಷಡಕ್ಷರಿ ಅವರ ಹೆಸರು ಕೇಳಿ ಬರ್ತಾ ಇದೆ, ಆಳಂದದ BR Patil ಅವರ ಹೆಸರು ಕೇಳಿ ಬರ್ತಾ ಇದೆ. ಅದೇ ರೀತಿ ಮುಖ್ಯಮಂತ್ರಿ Siddaramaiah ಅವರ ಆರ್ಥಿಕ ಸಲಹೆಗಾರರಾದಂತಹ ಬಸವರಾಜ ರಾಯರೆಡ್ಡಿ ಅವರ ಹೆಸರು ಕೂಡ ಕೇಳಿಬರ್ತಿದೆ. ಈಶ್ವರ್ ಖಂಡ್ರೆ ಅಲ್ಲದೆ ಶಿವಾನಂದ್ ಪಾಟೀಲ್ ಅವರನ್ನು ಕೂಡ ಸಂಪುಟದಿಂದ ಕೈ ಬಿಡಬಹುದು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಒಂದೊಮ್ಮೆ ಈಶ್ವರ್ ಖಂಡ್ರೆ ಮತ್ತು ಶಿವಾನಂದ್ ಪಾಟೀಲ್ ಇಬ್ಬರನ್ನೂ ಡ್ರಾಪ್ ಮಾಡಿದರೆ ಆಗ ಈ ಮೂವರ ಪೈಕಿ ಇಬ್ಬರಿಗೆ ಅವಕಾಶ ಸಿಗುವ ಸಾಧ್ಯತೆ ಇದೆ. ಇದಕ್ಕೂ ಮಿಗಿಲಾಗಿ ಬೇರೆ ಯಾವುದಾದ್ರೂ ಅಚ್ಚರಿ ಅಭ್ಯರ್ಥಿಗಳು ಬಂದ ಸಾಧ್ಯತೆ ಕೂಡ ಇರುತ್ತೆ. ಷಡಕ್ಷರಿ ಅವರ ವಿಷಯಕ್ಕೆ ಬಂದರೆ ತುಮಕೂರಿನಿಂದ KN Rajanna ಹೊರಗೋಗಿರೋದ್ರಿಂದ ತುಮಕೂರು ಕೋಟದಲ್ಲಿ ಅವರನ್ನ ಪರಿಗಣಿಸ್ಬೋದು. ಜೊತೆಗೆ ಇಡೀ ದಕ್ಷಿಣ ಕರ್ನಾಟಕದಲ್ಲಿ ಲಿಂಗಾಯತರಿಗೆ ಸಚಿವ ಸ್ಥಾನವನ್ನು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಪರಿಗಣಿಸ್ಬೋದು ಅಂತ ಹೇಳಲಾಗ್ತಿದೆ. ಆದರೆ TB Jayachandra Kunchitiga ಒಕ್ಕಲಿಗರಿಗೆ ಅವಕಾಶವನ್ನು ಕೊಡಿ ಅಂತ ಹೇಳಿ ಡಿಮಾಂಡ್ ಮಾಡ್ತಿದ್ದಾರೆ. ಹಿರಿಯರು ತಂದಿದೇ ಕಡೆ ಚುನಾವಣೆ, ತನ್ನಿದೇ ಕಡೆ ಮತ್ತೆ ಚುನಾವಣೆ ನಿಲ್ಲಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಅದರಿಂದ ಅವ್ರಿಗೆ ನಾನು ಅವಕಾಶ ಕೊಟ್ಟರೆ ಷಡಕ್ಷರಿ ಅವಕಾಶಗಳು ಕೈ ತಪ್ಪುವುದು. TB Jayachandra ಅವರು ಒಳಗಡೆ ಬಂದರೆ ಒಕ್ಕಲಿಗರ ಕೋಟದಲ್ಲಿ ಹೊರಗಡೆ ಹೋಗೋರು ಯಾರು ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಹಾಗೆ ಕೇಳಿಬರ್ತಿರುವಂಥ ಹೆಸರು ಚಿಕ್ಕಬಳ್ಳಾಪುರದ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರ ಕೆಲಸದ ಬಗ್ಗೆ ಕೂಡ ಸಮಾಧಾನ ಇಲ್ಲ. ಅದರಿಂದಾಗಿ ಅವರನ್ನು ಸಂಪುಟದಿಂದ ಕೈ ಬಿಡ್ಬೋದು ಅಂತ ಹೇಳಲಾಗ್ತಿದೆ. ಜೊತೆಗೆ ಪಿರಿಯಾಪಟ್ಟಣದ ವೆಂಕಟೇಶ್ ಅವರನ್ನ ಡ್ರಾಪ್ ಮಾಡೋದ್ರಿಂದ ಇನ್ನೊಂದು ಒಕ್ಕಲಿಗರ ಕೋಟವನ್ನು ತುಂಬಿಕೊಳ್ಳೇಬೇಕಿದೆ. ಅದರಿಂದಾಗಿ ಕೂಡ TB Jayachandra ಅವರ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಮತ್ತೆ ಪಿರಿಯಾಪಟ್ಟಣ ವೆಂಕಟೇಶ್ ಅವರನ್ನಾಗಲಿ ಅಥವಾ MC Sudhakar ಅವರನ್ನಾಗಲಿ ಇಬ್ಬರನ್ನೂ ಡ್ರಾಪ್ ಮಾಡಿದ್ರೆ ಇನ್ನೊಬ್ಬ ಒಕ್ಕಲಿಗರಿಗೆ ಅವಕಾಶವನ್ನು ಕೊಡಬೇಕಾಗತ್ತೆ. ಅದು ಯಾರು? ಬೆಂಗಳೂರಿನ ವಿಜಯನಗರದ ಶಾಸಕ ಎಂ ಕೃಷ್ಣಪ್ಪ ಅವರ ಹೆಸರು ಕೇಳಿ ಬರ್ತಿದೆ. ಯಾಕೆಂದರೆ ಅವರು Siddaramaiah ಅವರಿಗೆ ಆಪ್ತರು, ಬಹಳ ಆಪ್ತರು ಅವರು. ಅದರಿಂದಾಗಿ ಅವರ ಹೆಸರು ಕೇಳಿ ಬರ್ತಿದೆ. ಆಗೇನಾಗುತ್ತೆ, ಬೆಂಗಳೂರು ಕೋಟ ಜಾಸ್ತಿ ಆಗಿಬಿಡುತ್ತೆ. ಬೆಂಗಳೂರಿನಲ್ಲಿ ಯಾರಾದರೂ ಡ್ರಾಪ್ ಮಾಡಬೇಕಾಗತ್ತೆ, ಅದು ಸಮಸ್ಯೆ. ಆದರೆ ಬೆಂಗಳೂರಿನಲ್ಲಿ ಸದ್ಯಕ್ಕೆ ಯಾರನ್ನು ಡ್ರಾಪ್ ಮಾಡ್ತಾರೆ ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ. ಅದಲ್ಲದೆ ಬೆಂಗಳೂರಿನಲ್ಲಿ ರಿಜ್ವಾನ್ ಅರ್ಷದ್ ಅವರ ಹೆಸರು ಕೂಡ ಕೇಳಿಬರ್ತಿದೆ. ಇನ್ ಕೇಸ್ ತನ್ವರ್ ಸೇಠ್ ಅವರನ್ನು ಅಕಾಮಿಡೇಟ್ ಮಾಡಲಿಲ್ಲ ಅಂತಂದರೆ ರಿಜ್ವಾನ್ ಅರ್ಷದ್ ಅವರನ್ನು ತೆಗೆದುಕೊಳ್ಬೋದು ಅಂತ. ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ಬೆಂಗಳೂರಿನಲ್ಲಿ ಜಮೀರ್ ಅಹಮದ್ ಖಾನ್ ಇರೋದ್ರಿಂದ ಒಂದೇ ಕಡೆ ಇಬ್ಬರು ಮುಸ್ಲಿಮ್ಗೆ ಅವಕಾಶವನ್ನು ಕೊಡ್ತಾರಂತ. ಬಟ್ ಚರ್ಚೆ ಅಂತೂ ನಡೀತಾ ಇದೆ. ಇದಲ್ಲದೆ ಅಲ್ಪಸಂಖ್ಯಾತರ ವಿಷಯದಲ್ಲಿ ಇನ್ನೊಂದು ಚರ್ಚೆ ಆಗ್ತಾ ಇತ್ತು, ಈಗಿಲ್ಲ. ಏನಪ್ಪಾ ಅಂತಂದ್ರೆ UT Khader ಅವರು ತನಗೆ ಸಚಿವ ಸ್ಥಾನವನ್ನು ಕೊಡಿ ಅಂತ ಕೇಳ್ತಿದ್ರಂತೆ. ಹಂಗೇನಾದರೂ ಅವರು ಸಚಿವ ಸ್ಥಾನಕ್ಕೆ ಪಡ್ಕೊಂಡ್ರೆ ಆ ಸ್ಥಾನಕ್ಕೆ ದಿನೇಶ್ ಗುಂಡೂರಾವ್ ಅವರು ಹೋಗ್ತಾರೆ ಅಂತ. ಆದರೆ ಈಗ ಅವರೇ ಅದನ್ನ ವಿತ್ಡ್ರಾ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ದಿನೇಶ್ ಗುಂಡೂರಾವ್ ಅವರ ವಿಷಯಕ್ಕೆ ಬಂದರೆ, ಅವ್ರನ್ನೇನಾದರೂ ಡ್ರಾಪ್ ಮಾಡಿದ್ರೆ ಬ್ರಾಹ್ಮಣರ ಕೋಟದಲ್ಲಿ RV Deshpande ಅವರು ಬರ್ಬೋದು, ಇಲ್ಲದೇ ಇದ್ರೆ RV Deshpande ಬರಲಿಕ್ಕೆ ಸಾಧ್ಯ ಇಲ್ಲ. ಇವಿಷ್ಟು ಸದ್ಯ ಮುಖ್ಯಮಂತ್ರಿಯವರ ಸುತ್ತ ನಡೀತಿರುವಂತಹ ಬೆಳವಣಿಗೆಗಳು. ಇದಕ್ಕೆ ಹೊರತುಪಡಿಸಿ ಯಾರೋ ಒಬ್ಬರೋ ಇಬ್ಬರೋ ಬಹಳ ಅಚ್ಚರಿ ಅನ್ನೋ ರೀತಿಯಲ್ಲಿ ಒಳಗಡೆಗೆ ಬರ್ಬೋದು, ಅದೇ ರೀತಿ ಹೊರಗಡೆಗೆ ಹೋಗ್ಬೋದು. ಈ ಅಪ್ಡೇಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.